ಹಲೋ ಫ್ರೆಂಡ್ಸ್, ಯಾರಾದರೂ ಕುವೈಟಿಗೆ ಬರುವುದಾದರೆ ಈ ಜಾಗವನ್ನು ಮಿಸ್ ಮಾಡಬೇಡಿ. ಇದನ್ನು ಫ್ರೈಡೇ ಮಾರ್ಕೆಟ್ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲ ಜಾತಿಯ ಅನಿಮಲ್ಸ್ಗಳನ್ನು ಸೇಲ್ ಮಾಡಲಾಗುತ್ತದೆ. ಹೇಳುವುದು ಫ್ರೈಡೇ ಮಾರ್ಕೆಟ್ ಸ್ಪೆಷಲ್, ಯಾಕಂದರೆ ಖಾಲಿ ಫ್ರೈಡೇ ಮತ್ತು ಸಾಟರ್ಡೆ ಎರಡೇ ದಿವಸ ಇರುತ್ತೆ. ಬರ್ಡ್ ನೋಡಿ, ಇದನ್ನು ಸೇಲ್ ಮಾಡ್ತಾರೆ, ಬೇಕಾದರೆ ತೆಗೆದುಕೊಳ್ಬೋದು. ಒಳ್ಳೆ ಬೇರೆ ಬೇರೆ ಜಾತಿಯ ಬರ್ಡ್ಸ್ ಇದೆ ನೋಡಿ. ಇದು ಒಳ್ಳೊಳ್ಳೆ ಪ್ಯಾರೆಟ್ಸ್, ಈ ಪ್ಯಾರೆಟ್ಸ್, ಈ ಪ್ಯಾರೆಟ್ಸ್, ಬರ್ಡ್ಸ್, ಕೋಳಿಗಳು, ಡಿಫರೆಂಟ್ ಟೈಪ್ ಕೋಳಿಗಳು, ಮೊಲ ಮೊಲ, ಕೋಳಿ, ಪಾರಿವಾಳ, ಬರ್ಡ್ಸ್, ಕ್ವೇಲ್ಸ್ ನೋಡಿ. ಇವನ್ ಬೆಕ್ಕನ್ನು ಸಹ ಮಾರಾಟ ಮಾಡಲಾಗಿದೆ. ಬೆಕ್ಕುಗಳು ಇದೆ. ಮಮ್ಮಿ ಮಾತಾಡ್ಬೇಡಿ. ಆಡು, ಕೋಳಿ ಮರಿಗಳು, ಬಾತ್ಕೋಳಿ ಮರಿಗಳು, ಲಿಸರ್ಡ್ಸ್ ಇದೆ. ಕೋಳಿಗಳು, ಜಿಂಕೆ, ಜಿಂಕೆ ಇದೆ, ಬೇಕಾದ್ರೆ ಇದನ್ನು ತಗೊಳ್ಬೋದು. ಪಾರಿವಾಳ, ಓ ಎಷ್ಟು ದೊಡ್ಡ ಪಾರಿವಾಳ ನೋಡಿ. ಓಹೋ ಹೋ ಹೋ ಹೋ, ಎಷ್ಟು ದೊಡ್ಡದು ಸೈಜ್ ನೋಡಿ. ಪಾರಿವಾಳ ಎಷ್ಟು ದೊಡ್ಡದು. ಕೋಳಿಯ ಪಾರಿವಾಳ ಅಂತ ಗೊತ್ತಾಗೋದಿಲ್ಲ.
ಕಲರ್ ಕಲರ್ ಕೋಳಿಗಳು, ಆಮೆಗಳು, ಆಮೆ ಮರಿಗಳು ಚಿಕ್ಕ ಚಿಕ್ಕದಿದೆ, ಎಷ್ಟೇ ದೊಡ್ಡದು. ಲಿಸರ್ಡ್ಸ್ ಇದೆ. देखो.
গলা ব্যথা আমার। গলা ব্যথা, গলা ব্যথা।
ನೋಡಿ, ಈ ಕೈಯಲ್ಲಿರುವಂಥ ಬರ್ಡ್ ಅದನ್ನು ಸೇಲ್ ಮಾಡ್ತಾರೆ. ಬೇಕಾದರೆ ತೆಗೆದುಕೊಳ್ಬೋದು. ಕಿಸ್ಕೋ ಕಿತ್ನಾ?
25.
25 KD ಅಂದರೆ ಕಮ್ಮಿ ಕಮ್ಮಿ ಒಂದು 6,000, 7,000 ಆಗುತ್ತೆ. ನಾಯಿಗಳು ಮಾರಾಟ ಆಗಿದೆ. German shepherd. ಇದು ಡಾಗ್ ನೋಡಿ ಹೇಗಿದೆ ನೋಡ್ಲಿಕ್ಕೆ. ಇದು ನೋಡಿ, ಎಲ್ರಿಗೂ ಗೊತ್ತಿದೆ, ಪಿಟ್ ಬುಲ್ಲು. ಪಿಟ್ ಬುಲ್ ಅಲ್ಲ, ಬುಲ್ ಡಾಗ್ ಅಂತ. Look like bull dog. ತುಂಬ ದುಃಖದಲ್ಲಿದೆ, ಮಾಲೀಕರು ಬಿಟ್ಟು ಹೋದ್ರ ಅಂತ. ಮೈನಾ ಹಕ್ಕಿಗಳಿದೆ ನೋಡಿ. ಇದು ನೋಡಿ ಪ್ಯಾರೆಟ್, ಸನ್ಫ್ಲವರ್ ಸೀಡ್ಸ್ ತಿಂತ ಇದೆ. ಅದೊಂದು ನೋಡಿ ಬರ್ಡ್ಸ್, ಫ್ರೀ ಬರ್ಡ್ಸ್. ಎಂತ ಎನ್ನಿಸಿರ್ಬೋದು, ನಾವು ಫ್ರೀ, ಬಾಕಿ ಎಲ್ಲ ಗೂಡೊಳಗಿದೆ ಅಂತ. ಇದು ನೋಡಿ ಬರ್ಡ್ಸ್, ಪ್ಯಾರೆಟ್ಸ್. ಒಂದು ಮಲಗಿದೆ. ಇದು ನೋಡಿ ಬರ್ಡ್ಸ್, ಬರ್ಡ್ಸ್ ಕಣ್ಣು ನೋಡಿ.
ಇದು ಒಂದು ಟೈಪ್, ಇದು ಪಾರಿವಾಳ. ನೋಡ್ಲಿಕ್ಕೆ ಎಷ್ಟು ಸುಂದರ ಇದೆ ನೋಡಿ. ಇದರ ಹೆಸರೆಲ್ಲ ನೀವೇ ಗೆಸ್ ಮಾಡಬೇಕು. ಇದು ನೋಡಿ ಎಷ್ಟು ಒಳ್ಳೆ ಇದೆ ಬರ್ಡ್ಸ್, ಭಾರಿ ಸುಂದರ ಇದೆ. ಇದು ನೋಡಿ ಎಷ್ಟು ಸುಂದರವಾಗಿದೆ, ಬ್ಯೂಟಿಫುಲ್. ಇದು ನೋಡಿ, ತಿನ್ನೋದು ಏನೋ ಸೋಯಾ ಸನ್ಫ್ಲವರ್ ಸೀಡ್ಸ್, ಅದೇ ತಿನ್ನೋದು ಜಾಸ್ತಿಯಾಗಿ. ಮತ್ತು ಇದು ಅಕ್ವೇರಿಯಮ್ಸ್, ಮೀನ್ಸ್ ಮಾರಾಟ ಮಾಡ್ತಿದ್ದಾರೆ. ಹಾಗಾಗಿ ಯಾರಾದರೂ ಕುವೈಟಿಗೆ ಬರುವುದಾದರೆ ಈ ಜಾಗ ಒಂದು ಮಿಸ್ ಮಾಡಬೇಡಿ. ಭಾರಿ ಒಳ್ಳೆ ಪ್ಲೇಸ್, Friday market ಅಂತ ಹೇಳ್ತಾರೆ. ಬಂದರೆ ಇಲ್ಲಿ ಒಂದು ವಿಸಿಟ್ ಮಾಡಿ. ಭಾರಿ ಒಳ್ಳೆ. ಬೇರೆ ಎಂಥ ಜಾಗ ಇದೆ, ಬೇರೆ ಏನು ಮಾರಾಟ ಆಗಿದೆ? ಗಿಳಿಗಳು ನೋಡಿ, ಡಿಫ್ರೆಂಟ್ ಕಲರ್ ಗಿಳಿಗಳಿವೆ, ಬ್ಲೂಗಳು. ಇದೊಂದು ಗಿಳಿ ನೋಡಿ, colour super colour, blue colour. ಕೊಂಚ ಸೊಪ್ಲೆ ಅದ್ದಕ್ಕೆ ಅದ್ದಕ್ಕೆ ಕೈಂದಾಗ್ಲೆ. ಹಾಂ, ते सापले ये ए आपण नका. ಹಾಂ ಹಾಂ ಹಾಂ, ಸೋಡು ಸೋಡು. ಅವಳು ಹೇಳ್ತಿದ್ದ ನನಗೆ ಅದು ಕಡೀತು ಅಂತ, ಲವ್ ಬರ್ಡ್ಸ್ ಕಡೀತು. या इसको क्या बोलते हैं? यूट्यूब में डाल दो.
ये अनिल.
अनिल बोलता है. हाँ हाँ, हाँ, अनिल, हाँ वो ये, लेकिन वो अनिल वो फ्लाई नहीं होता है, वो फ्लाई नहीं करता है.
कर्नाटक अनिल. सेम है, सेम है. English sugar glider.
हाँ, sugar Sugar glider, हाँ.
Sugar glider, glider. Tamil, Kannada.
हाँ.
अनिल है.
अनिल.
ए.
<laughs> कितना है इसका एक का?
ये 20 केडी.
20 केडी.
ये 15 केडी.
हाँ, ಓಕೆ, ಕಮ್ ರೇಟ್. ನನ್ನ ಕೈಯಲ್ಲಿ ನೋಡಿ, ಕೈಯಲ್ಲಿ ಹಿಡಿದಿದ್ದೇನೆ.
رقم 16. هذا 18.
ಈ ನಾಯಿ ನೋಡಿ, ಬೆಕ್ಕು ನೋಡಿ. ಇಲ್ಲಿ ಒಂದು ನಾಯಿ ನೋಡಿ.
14 جيب.
ಒಂದು ನಾಯಿ ನೋಡಿ.
ನೋಡಿ, ಎಲ್ಲವೂ ಮಾರಾಟ ಆಗಿದೆ ಇಲ್ಲಿ. ಏನು ಬೇಕಾದರೂ ತೆಗೆದುಕೊಳ್ಬೋದು. ಯಾರಾದರೂ ಎನಿಮಲ್ ಲವರ್ಸ್ ಇದ್ದರೆ ಕುವೈಟಿಗೆ ಬನ್ನಿ, ಇದನ್ನು ಹೋಗಿ ತಗೊಂಡು ಹೋಗ್ಬೋದು. ಬೆಕ್ಕು ನೋಡಿ, ಎಷ್ಟೆಷ್ಟು ದೊಡ್ಡ ಸೈಜ್ ಪರ್ಷಿಯನ್ ಬೆಕ್ಕು. ಬರ್ಡ್ಸ್ಗೆ ಏನು ಊಟ ಬೇಕು ತಿನ್ನಲಿಕ್ಕೆ ಅದೆಲ್ಲವೂ ಸಿಗುತ್ತೆ ಇಲ್ಲೇ. ಟರ್ಕಿಗಳು ಇದೆ. ಹಾಗಾದರೆ ಇದು ಲಾಸ್ಟ್ ಫೈನಲ್ ನಂದು. ಓಕೆ ಗೈಸ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆತು ಹೋಗಬೇಡಿ. ಇನ್ನು ತುಂಬ ರಿಲೇಟೆಡ್, ಕುವೈಟ್ ರಿಲೇಟೆಡ್ ತುಂಬ ವಿಷಯಗಳನ್ನು ಹೇಳ್ತೀನಿ ನಿಮಗೆ. Thank you very much for watching.